ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ನಾವು ಪದ್ಮಪುರಾಣದ ಬಗ್ಗೆ ಚಿಂತಿಸ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ಪದ್ಮಪುರಾಣವನ್ನು ಬಗ್ಗೆ ನಾವು ಏನ್ ತಿಳ್ಕೊಂಡೆವು ಅಂದ್ರೆ, ಸೋಮಶರ್ಮ ಮತ್ತು ಸುಮನ ದಂಪತಿಗಳು ಇದ್ರು. ಅದರಲ್ಲಿ ಸೋಮಶರ್ಮ ಮತ್ತು ಸುಮನ ದಂಪತಿಗಳಲ್ಲಿ ಸುಮನ ಅಂದರೆ ಸೋಮಶರ್ಮನ ಹೆಂಡತಿ ಹೆಚ್ಚು ವಿವೇಕಿಯಾಗಿರ್ತಾಳೆ. ಇಬ್ಬರು ಜ್ಞಾನಿಗಳೇ ಆಗಿದ್ದರು. ಅದರಲ್ಲೂ ಸ್ವಲ್ಪ ಜಾಸ್ತಿ ಸುಮನ ವಿವೇಕಿಯಾಗಿರ್ತಾಳೆ. ಸದಾಕಾಲ ಚಿಂತಾಮಗ್ನನಾಗಿರುವ ತನ್ನ ಗಂಡನನ್ನು ನೋಡಿ ಅವಳು ಕೇಳ್ತಾಳೆ, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಿ, ನಿಮ್ಮ ಚಿಂತೆಗೆ ಕಾರಣವೇನು ಎಂದು ಕೇಳಿದಾಗ ಸೋಮಶರ್ಮನು ಹೇಳ್ತಾರೆ, ನಿನ್ಗೂ ಗೊತ್ತಿದೆ ನನ್ನ ಚಿಂತೆಗೆ ಕಾರಣ ಎರಡು ವಿಚಾರ ಅಂತ. ಒಂದು ದಾರಿದ್ರ್ಯ, ಇನ್ನೊಂದು ಸಂತಾನ ಇಲ್ಲದಿರುವುದು. ಹಾಗಾಗಿ ನನಗೆ ಈ ಚಿಂತೆ ಸದಾ ಕಾಲ ಕಾಡ್ತಾ ಇರತ್ತೆ, ಈ ಚಿಂತೆಯಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಎಂದು ಹೇಳಿದಾಗ ಸುಮನ ತನ್ನ ಗಂಡನಿಗೆ ಈ ನೀವು ಚಿಂತೆ ಮಾಡೋದಕ್ಕೆ ಅರ್ಥವಿಲ್ಲ ಎಂದು ಹೇಳುತ್ತಾ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳ್ತಾಳೆ. ಅಂದರೆ ಋಣದಿಂದಾಗಿ ಪತಿ, ಪತ್ನಿ, ಸುತ, ಮಕ್ಕಳು, ಆಲಯ, ಮನೆ ಇವು ಸಿಗುವಂಥದ್ದು. ಹಾಗಾಗಿ ನೀವು ಚಿಂತೆ ಮಾಡುವ ಅಗತ್ಯ ಇಲ್ಲ. ನಮ್ಮ ಪ್ರಾರಬ್ಧದಲ್ಲಿ ಏನು ಬರೆದಿದೆಯೋ ಅದು ನಮ್ಗೆ ಸಿಕ್ಕೇ ಸಿಗತ್ತೆ. ನಮ್ಮ ಪ್ರಾರಬ್ಧದಲ್ಲಿ ಯಾವುದು ಸಿಗಲಿಕ್ಕೆ ನಾವು ಅರ್ಹತೆಯನ್ನು ಅಂದರೆ ಪುಣ್ಯವನ್ನು ಮಾಡಿರುವುದಿಲ್ಲವೋ ಅದು ನಮ್ಗೆ ಸಿಗೋದಿಲ್ಲ ಅನ್ನೋ ಒಂದು ವಿವೇಕದ ಮಾತನ್ನು ಹೇಳ್ತಾಳೆ. ಮತ್ತು ಏನ್ ಹೇಳ್ತಾಳೆ ಅಂದ್ರೆ, ಮನುಷ್ಯನಿಗೆ ಈ ತನ್ನಲ್ಲಿರುವ ಲೋಭ ಮತ್ತು ಮೋಹದಿಂದಾಗಿ ಚಿಂತೆ ಉಂಟಾಗುತ್ತದೆ. ಈ ಲೋಭ ಮೋಹಗಳು ಅತ್ಯಂತ ಕೆಟ್ಟದಾದ ಒಳಗಿನ ಶತ್ರುಗಳಾಗಿರುತ್ತವೆ ಎಂದು ಹೇಳುತ್ತಾ ಇಲ್ಲಿ ಸುಮನ ತನ್ನ ಗಂಡನಿಗೆ ಕೆಲವು ವಿಚಾರವನ್ನು ತಿಳಿಸಿಕೊಡ್ಲಿಕ್ಕೆ ಮುಂದಾಗ್ತಾಳೆ. ಅವಳು ಏನ್ ಹೇಳ್ತಾಳೆ ಅಂದ್ರೆ, ನಮ್ಮ ನಿಜವಾಗಿ ನೋಡಿದರೆ ಯಾರಿಗೆ ಯಾರು ಈ ಜಗತ್ತಿನಲ್ಲಿ ಇಲ್ಲ, ಎಲ್ಲ ಸಂಬಂಧಗಳು ಬರುವುದು ನಾಲ್ಕು ರೀತಿಯಲ್ಲಿ ಬರ್ತಾರೆ ಅಂತ ಹೇಳ್ತಾಳೆ. ಯಾವುದು? ಒಂದು ಋಣ ಸಂಬಂಧ. ನಾವು ಯಾರಿಗಾದ್ರೂ ಹಿಂದಿನ ಜನ್ಮಗಳಲ್ಲಿ ಸಾಲ ಕೊಟ್ಟಿದ್ದರೆ ಆ ಸಾಲವನ್ನು ತೀರಿಸಲು ನಮ್ಮ ಬಂಧು ಬಾಂಧವರ ಅವರಾಗಿ ಅಥವಾ ಮಕ್ಕಳಾಗಿ ಅಥವಾ ಗಂಡ ಹೆಂಡತಿಯಾಗಿ ನಮ್ಮಲ್ಲಿ ಬರುತ್ತಾರೆ. ಅಥವಾ ನಾವು ಯಾರಿಗಾದರೂ ಸಾಲ ಕೊಟ್ಟಿಲ್ಲದಿದ್ದರೆ ಆ ಸಾಲವನ್ನು ಹಿಂಪಡೆಯಲು ಬರುತ್ತಾರೆ. ಮತ್ತು ಕೆಲವು ಇವರು ನಾವು ಅವರಿಗೆ ದುಃಖ ಕೊಟ್ಟಿದ್ದರೆ ನಮಗೆ ದುಃಖವನ್ನು ಕೊಡಲು ಬರುತ್ತಾರೆ. ಹಾಗೂ ನಾವು ಅವರಿಗೆ ಸಂತೋಷವನ್ನು ಕೊಟ್ಟಿದ್ದರೆ ನಮಗೆ ಒಳ್ಳೆಯದನ್ನು ಮಾಡಲು ಬರುತ್ತಾರೆ ವಿನಃ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಯಾವ ವಿಚಾರವೂ ಇಲ್ಲ ಅಂತ ಹೇಳುತ್ತಾಳೆ. ಹಿಂದಿನ ಜನ್ಮದಲ್ಲಿ ಯಾರು ನಮಗೆ ಹಣ ಕೊಟ್ಟು ನಾವು ಹಿಂದಿರುಗಿಸದೇ ಇದ್ದರೆ, ಮೋಸ ಮಾಡಿದ್ದರೆ ಅವರು ಮಕ್ಕಳಾಗಿ ಹುಟ್ಟಿ ಬರುತ್ತಾರೆ. ಅಂತಹ ಮಕ್ಕಳು ಬಂದು ನಮ್ಮಲ್ಲಿರುವುದನ್ನೆಲ್ಲ ಎಲ್ಲವನ್ನೂ ಕಿತ್ತುಕೊಂಡು ನಮಗೆ ನೋವನ್ನು ಉಂಟು ಮಾಡುತ್ತಾರೆ ಎಂತ ವಿಚಾರವನ್ನು ಹೇಳುತ್ತಾ, ಹಾಗಾಗಿ ಈ ಋಣದಿಂದಾಗಿ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ, ಇದನ್ನು ನಾವು ತಿಳಿದುಕೊಳ್ಳಬೇಕು. ಹಾಗಾಗಿ ಎಷ್ಟೋ ಸಲ ಅತಿ ದುಷ್ಟರಾದ ಮಕ್ಕಳು ನಮಗೆ ಹುಟ್ಟುತ್ತಾರೆ ಅಂತ ನಾವು ಭಾವಿಸ್ತೇವೆ. ಯಾಕೆ ಅತಿ ದುಷ್ಟರಾದ ಮಕ್ಕಳು ಹುಟ್ಟುತ್ತಾರೆ ಅಂದ್ರೆ, ಹಿಂದಿನ ಜನ್ಮದಲ್ಲಿ ನಾವು ಅವರಿಗೆ ಕೊಟ್ಟ ನೋವಿನಿಂದಾಗಿ ಆ ನೋವನ್ನು ನಮಗೆ ಹಿಂದಿರುಗಿಸಲು, ಅಥವಾ ನಾವು ಅವರಿಗೆ ಮೋಸ ಮಾಡಿ ಹಣವನ್ನು ತಗೊಂಡಿದ್ದರೆ ನಮ್ಮಿಂದ ಆ ಹಣವನ್ನು ಕಿತ್ತುಕೊಳ್ಳಲು, ಹೀಗೆ ದುಷ್ಟರಾದ ಮಕ್ಕಳು ಹುಟ್ಟುತ್ತಾರೆ. ಆದರೆ ಅತ್ಯಂತ ಸಜ್ಜನರಾದ ಮಕ್ಕಳು ಹುಟ್ಟಿ ಕೆಲವು ಸಲ ತಮ್ಮ ಋಣವು ತೀರಿದ ನಂತರ ತುಂಬಾ ಬೇಗನೆ ಅತಿ ಚಿಕ್ಕ ವಯಸ್ಸಿನಲ್ಲಿ, ಅಂದರೆ ಒಂದು 30-35 ವರ್ಷದಲ್ಲಿ ಮಕ್ಕಳು ಸಾಯುವುದನ್ನು ನಾವು ನೋಡ್ತೇವೆ. ಹಾಗಾಗಿ ಸೋಮಶರ್ಮನಿಗೆ ಸುಮನ ಹೇಳ್ತಾಳೆ, ಈ ಜಗತ್ತಿನಲ್ಲಿ ಯಾವ ಸಂಬಂಧಗಳು ಸತ್ಯವಲ್ಲ, ಈ ಜಗತ್ತಿನಲ್ಲಿ ಎಲ್ಲಾ ಸಂಬಂಧಗಳು ಋಣಕ್ಕೆ ಸಂಬಂಧಪಟ್ಟಿವೆ. ಹಾಗಾಗಿ ನಮಗೆ ಮಕ್ಕಳಾಗ್ಲಿಲ್ಲ ಅಂತ ನಾವು ದುಃಖ ಪಡುವ ಅಂತ ಅಗತ್ಯವೇನೂ ಇಲ್ಲ ಅಂತ ಹೇಳಿದಾಗ ಸೋಮಶರ್ಮನು ಒಂದು ಪ್ರಶ್ನೆ ಆಗ್ತಾನೆ, ಹಾಗಾದ್ರೆ ವಿವಾಹ ಯಾಕಾಗ್ಬೇಕು? ಇಷ್ಟು ಇದೇ ಸತ್ಯ, ಇದೇ ಅಂತಿಮ ಸತ್ಯ ಅಂದ್ರೆ ವಿವಾಹ ಯಾಕಾಗ್ಬೇಕು? ಹಾಗಾದ್ರೆ ಮಕ್ಕಳು ಯಾಕಾಗ್ಬೇಕು? ಹಾಗಾದ್ರೆ ಇದೆಲ್ಲ ವ್ಯರ್ಥವೇ, ಇದರಲ್ಲಿ ಯಾವ ವಿಚಾರವೂ ಇಲ್ವೋ ಅಂದಾಗ ಸೋಮಶರ್ಮನಿಗೆ ಸುಮನ ಹೇಳ್ತಾಳೆ, ಇಲ್ಲ ಹಾಗಿಲ್ಲ, ಮಕ್ಕಳಿಂದ ಕುಲ ಉದ್ಧಾರ ಆಗತ್ತೆ, ಆದರೆ ಅಂತಹ ಒಂದು ಮಗು ಇದ್ದರೂ ಸಾಕು, ಕುಲ ಉದ್ಧಾರವನ್ನು ಮಾಡುವಂತಹ ಒಂದು ಮಗುವು ಸಾಕಾಗತ್ತೆ. ಆದರೆ ನಾವು ಧರ್ಮಯುತವಾದ ಕರ್ಮದ ಫಲದಿಂದ ನಾವು ಮಾಡಿದ ಪುಣ್ಯದಕ್ಕೆ ಅನುಸಾರವಾಗಿ ಮಕ್ಕಳು ಹುಟ್ಟುತ್ತಾರೆ. ನಾವು ಅಧರ್ಮಯುತವಾದ ಕರ್ಮದ ಫಲವೇ ಪಾಪವಾಗಿರುತ್ತೆ. ಹಾಗೆ ಪಾಪ ಮಾಡಿದ್ದರೆ ಅಂತಹ ಮಕ್ಕಳು ಹುಟ್ಟುತ್ತಾರೆ. ಅಂದರೆ ಒಳ್ಳೆಯ ಮಕ್ಕಳು ಹುಟ್ಟಬೇಕಾದರೆ ನಮ್ಮಲ್ಲಿ ತಪಸ್ಸು, ಭಗವದ್ ಆರಾಧನೆ ಮತ್ತು ಪುಣ್ಯದ ಫಲ ಇರಬೇಕಾಗತ್ತೆ. ಆ ಪುಣ್ಯದ ಫಲದಿಂದಾಗಿ ನಮ್ಮ ಯಾವುದೇ ಇಚ್ಛೆ ಇದ್ದರೂ ಆ ಇಚ್ಛೆಯು ಕೂಡಲೇ ನಮಗೆ ತೀರಿ ಹೋಗುತ್ತದೆ ಅಂತ ಹೇಳಿ ಧರ್ಮ ಮತ್ತು ಅಧರ್ಮದ ವಿಚಾರ ಅತ್ಯಂತ ಗೂಢವಾಗಿದೆ ಎನ್ನುತ್ತಾಳೆ. ಸತ್ಯವೇ ಧರ್ಮದ ಹೃದಯವಾಗಿದೆ ಅನ್ನೋ ಒಂದು ಮಾತನ್ನು ಸುಮನ ಈ ಸಂದರ್ಭದಲ್ಲಿ ಸೋಮಶರ್ಮನಿಗೆ ಹೇಳುತ್ತಾಳೆ. ಈ ಸಂದರ್ಭದಲ್ಲಿ ಅತ್ಯಂತ ಜ್ಞಾನಿಗಳು ಯಾರು ಅಂತ ಹೇಳಿದಾಗ ಸುಮನ ಹೇಳ್ತಾಳೆ, ಮೊದಲು ಅತ್ರಿ ಮಹರ್ಷಿಗಳು ಮತ್ತು ಅನಸೂಯ ಅನ್ನುವ ದಂಪತಿಗಳಿದ್ರು. ಅವರಿಗೆ 3 ಜನ ಮಕ್ಕಳಿದ್ರು. ಒಬ್ಬರು ದತ್ತಾತ್ರೇಯ, ಇನ್ನೊಬ್ರು ದೂರ್ವಾಸ, ಮೂರನೆಯವನು ಚಂದ್ರಯ. ಈ ದತ್ತಾತ್ರೇಯ ವಿಷ್ಣುವಿನ ಅವತಾರವೆಂದು ನಂಬಲಾಗಿದೆ. ದೂರ್ವಾಸರು ಶಿವನ ಅವತಾರ ಎಂದು ನಂಬಲಾಗಿದೆ. ಈ ಇಬ್ಬರು ಮಹಾ ತಪಸ್ವಿಗಳಾಗಿದ್ದರು. ಅನೇಕ ವರ್ಷಗಳ ಕಾಲ ದೂರ್ವಾಸರು ಘೋರವಾದ ತಪಸ್ಸನ್ನು ಮಾಡಿದರು. ಈ ಘೋರವಾದ ತಪಸ್ಸನ್ನು ಮಾಡಿದಾಗ ಯಮ ಧರ್ಮದೇವತೆಗೆ ದೂರ್ವಾಸರು ಧರ್ಮದೇವತೆ ಪ್ರತ್ಯಕ್ಷ ಆಗ್ತಾರೆ. ಯಾರು? ಯಮಧರ್ಮರಾಜ. ಧರ್ಮದೇವತೆ ಅಂದ್ರೆ ಯಮಧರ್ಮರಾಜ ಪ್ರತ್ಯಕ್ಷ ಆದಾಗ ದೂರ್ವಾಸರು ಒಂದು ಪ್ರಶ್ನೆ ಕೇಳ್ತಾರೆ. ಧರ್ಮ ಆಚರಿಸುತ್ತಾ ತಪಸ್ಸು ಮಾಡಿ ಎಷ್ಟೋ ಜನ ಸತ್ತು ಹೋಗುತ್ತಾರೆ. ಅವರು ಈ ಜನ್ಮದಲ್ಲಿ ತಾವು ಮಾಡಿದ ಧರ್ಮಕ್ಕೆ ಅನುಸಾರವಾಗಿ ಯಾವುದೇ ಸುಖವನ್ನು ಹೊಂದುವುದಿಲ್ಲ. ಇನ್ನು ಕೆಲವರು ಈ ಜನ್ಮದಲ್ಲಿ ಬರೀ ಪಾಪವನ್ನೇ ಮಾಡುತ್ತಾ ಇರ್ತಾರೆ, ಆದ್ರೆ ಅವರು ಸುಖವನ್ನು ಅನುಭವಿಸ್ತಾ ಇರ್ತಾರೆ. ಹೀಗೆ ಪಾಪ ಮಾಡಿದ ಜನ್ಮದಲ್ಲಿಯೇ ಆ ಪಾಪದ ಫಲವನ್ನು ಅನುಭವಿಸದೆ ಇರ್ತಾರೆ.
ಈ ಜನ್ಮದಲ್ಲಿ ಅತ್ಯಂತ ಘೋರ ಪಾಪ ಮಾಡಿದ್ದರೂ ಕೂಡಲೇ ಅದನ್ನು ಅನುಭವಿಸುವುದಿಲ್ಲ ಅಂತ ಹೇಳಿದಾಗ ಯಮಧರ್ಮರಾಜನು ಹೇಳ್ತಾನೆ, ಎಷ್ಟೋ ಸಲ ಪಾಪ ಮಾಡಿದ ಜನ್ಮದಲ್ಲಿಯೇ ಆ ಪಾಪಗಳ ಫಲಗಳು ಅನುಭವಿಸುವುದಿಲ್ಲ, ಮುಂದಿನ ಜನ್ಮದಲ್ಲಿ ಫಲವನ್ನು ಅನುಭವಿಸ್ತಾರೆ. ಯಾಕಂದರೆ ಕೆಲವು ಸಲ ನಾವು ಹೇಗೆ ಬೀಜ ಬಿತ್ತಿದ್ರೆ ಕೂಡಲೇ ಮರವಾಗಿ ಫಲವನ್ನು ಕೊಡುವುದಲ್ಲವೋ, ಹಾಗೇನೆ ಅತ್ಯಂತ ಕೆಟ್ಟ ಪಾಪಗಳ ಫಲಗಳು ಕೂಡಲೇ ನಮ್ಗೆ ಸಿಗೋದಿಲ್ಲ, ಅದು ಮುಂದಿನ ಜನ್ಮಗಳಲ್ಲಿ ಸಿಗತ್ತೆ. ಆದರೆ ಆ ಪಾಪಗಳ ಫಲಗಳು ಸೂಕ್ಷ್ಮ ರೂಪವಾಗಿ ಈ ಜನ್ಮದಲ್ಲಿ ಸಿಗುತ್ತದೆ. ಅಂದರೆ ಮಾನಸಿಕ ಸ್ತರದಲ್ಲಿ ಈ ಜನ್ಮದಲ್ಲೇ ಪಾಪದ ಫಲಗಳು ಸಿಗುತ್ತವೆ. ಆದರೆ ಸ್ಥೂಲ ಸ್ತರದಲ್ಲಿ ಅಂದ್ರೆ ದೈಹಿಕ ಮಟ್ಟದಲ್ಲಿ ಆ ಪಾಪದ ಫಲಗಳು ಎಷ್ಟೋ ಸಲ ಮುಂದಿನ ಜನ್ಮದಲ್ಲಿ ಸಿಗುತ್ತದೆ. ಹಾಗಾಗಿ ಈ ಪಾಪಗಳು ಎರಡು ರೀತಿಯಲ್ಲಿ ಬಾಧಿಸುತ್ತವೆ, ಒಂದು ಸೂಕ್ಷ್ಮ ರೀತಿಯಲ್ಲಿ, ಮತ್ತೊಂದು ಸ್ಥೂಲ ರೀತಿಯಲ್ಲಿ. ಹಾಗಾಗಿ ನಾವು ಜಗತ್ತಲ್ಲಿ ನೋಡ್ತೇವೆ ಏನು ಅಂದ್ರೆ, ಎಷ್ಟೋ ಸಲ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತರು ಎಲ್ಲವನ್ನೂ ಇದ್ದವರು ಸಹ ಚಿಂತೆಗೊಳಗಾಗ್ತಾರೆ. ಯಾಕಂದರೆ ಆ ಪಾಪದ ಫಲಗಳು ಅವರಿಗೆ ಸೂಕ್ಷ್ಮವಾಗಿ ಮನಸ್ಸಿನ ಸ್ತರದಲ್ಲಿ ಕಾಡ್ತಾ ಇರುತ್ತೆ. ಇನ್ನು ಎಷ್ಟೋ ಪಾಪಗಳು ಸ್ಥೂಲ ಸ್ತರದಲ್ಲಿ ಕಾಡುತ್ತಾ ಇರುತ್ತವೆ. ಪುಣ್ಯದ ಫಲವಿದ್ದರೆ ಮಾತ್ರ ಚಿತ್ತಶುದ್ಧಿ ಉಂಟಾಗುತ್ತದೆ. ಪಾಪದ ಫಲವಾಗಿ ಚಿತ್ತ ಅಶುದ್ಧಿ ಉಂಟಾಗುತ್ತದೆ. ಚಿತ್ತ ಅಶುದ್ಧಿ ಉಂಟಾದರೆ ಲೋಭ, ಮೋಹ, ಅಹಂಕಾರ, ಕಾಮ, ಕ್ರೋಧಗಳೆಂಬ ಅತ್ಯಂತ ಹೀನವಾದ ಫಲಗಳು ಉಂಟಾಗಿ ಮನುಷ್ಯನು ಅತ್ಯಂತ ನೀಚ ಪ್ರವೃತ್ತಿಗೆ ಹೋಗುತ್ತಾನೆ ಅಂತ ಯಮಧರ್ಮರಾಜನು ಬೋಧನೆ ಮಾಡ್ತಾನೆ. ಆದರೆ ದುರ್ವಾಸ ಮುನಿಗಳಿಗೆ ಯಮಧರ್ಮರಾಜನು ಈ ಜನ್ಮದಲ್ಲಿ ಫಲವನ್ನು ಕೊಡುವುದಿಲ್ಲ, ಮುಂದಿನ ಜನ್ಮದಲ್ಲಿ ಫಲಗಳು ಸಿಗುತ್ತವೆ ಎಂದು ಹೇಳುವುದನ್ನು ದುರ್ವಾಸ ಮುನಿಗಳು ಒಪ್ಪದೆ ಯಮಧರ್ಮರಾಜನಿಗೆ ಶಾಪ ಕೊಡ್ತಾರೆ. ಏನು ಅಂತ ಶಾಪ ಕೊಡ್ತಾರೆ ಅಂದ್ರೆ, ನೀನು ದಾಸನಾಗು, ದಾಸಿಯ ಮಗನಾಗು, ನೀನು ಚಾಂಡಾಲ ಆಗು ಅಂತ ಶಾಪ ಕೊಡ್ತಾರೆ. ಹಾಗಾಗಿ ಈ ಯಮಧರ್ಮರಾಜನು ಒಂದು ಜನ್ಮದಲ್ಲಿ ವಿದುರನಾಗಿ, ಇನ್ನೊಂದು ಅದೇ ಜನ್ಮದಲ್ಲಿ ಧರ್ಮರಾಯನಾಗಿ, ಮತ್ತೊಂದು ಹರಿಶ್ಚಂದ್ರನಾಗಿ ಅಲ್ಲಿ.
ಚಾಂಡಾಲನಾಗಿ ಹುಟ್ಟುತ್ತಾನೆ ಎಂಬುದನ್ನು ನಾವು ಇಲ್ಲಿ ಈ ಕಥೆಯಲ್ಲಿ ಬರ್ತದೆ. ಧರ್ಮದ 10 ಅಂಗಗಳು ಇವೆ ಎಂದು ಅನಸೂಯ ಸೋಮಶರ್ಮನಿಗೆ ಮುಂದುವರೆದು ಧರ್ಮದ ವ್ಯಾಖ್ಯಾನವನ್ನು ಹೇಳುತ್ತಾರೆ. ಆ 10 ಅಂಗಗಳು ಬ್ರಹ್ಮಚರ್ಯ, ತಪಸ್ಸು, ಸತ್ಯ, ದಾನ, ಕ್ಷಮೆ, ಶಾಂತಿ, ಶೌಚ, ಆಸ್ತೇಯ, ಅಹಿಂಸೆ ಮುಂತಾದವುಗಳು. ಯಾರು ಈ ಧರ್ಮದ 10 ಅಂಗಗಳನ್ನು ಪಾಲಿಸುತ್ತಾರೋ ಅವರಿಗೆ ಸುಖದ ಉನ್ನತಿಯಾಗುತ್ತದೆ ಎಂದು ಸುಮನ ಸೋಮಶರ್ಮನಿಗೆ ಈ ವಿಚಾರವನ್ನು ಮುಂದುವರಿಸುತ್ತಾ ಹೇಳ್ತಾಳೆ. ಈಗ ಸೋಮಶರ್ಮ ಮುಂದಿನ ಪ್ರಶ್ನೆ ಕೇಳ್ತಾನೆ, ಪುಣ್ಯಾತ್ಮರ ಮರಣ ಹೇಗಿರುತ್ತದೆ ಮತ್ತು ಪಾಪಿಯ ಮರಣ ಹೇಗಿರುತ್ತದೆ ಅಂತ. ಅದಕ್ಕೆ ಸುಮನ ಈ ವಿಚಾರ ಅತಿ ಗಾಢವಾದದ್ದು. ಯಾರು ಪುಣ್ಯ ಮಾಡಿ ಭಗವಂತನ ಸ್ಮರಣೆಯೊಂದಿಗೆ, ಭಗವಂತನ ಧ್ಯಾನದೊಂದಿಗೆ ಯಾರು ಈ ದೇಹವನ್ನು ಬಿಡುತ್ತಾರೋ ಅಂತಹ ಪುಣ್ಯಾತ್ಮರನ್ನು ಮೇಲಿನ ಲೋಕಗಳಿಗೆ ಕರೆದುಕೊಂಡು ಹೋಗಲು ದೇವದೂತರು ಬರುತ್ತಾರೆ. ಹೇಗೆ ಒಬ್ಬ ರಾಜನ್ನು ಕರೆದುಕೊಂಡು ಹೋಗಲು ಆನೆಗಳ ಮೂಲಕ, ಕುದುರೆಯ ಮೂಲಕ, ವಿಮಾನದ ಮೂಲಕ ಅತಿ ವೈಭವಯುತವಾಗಿ ಕರ್ಕೊಂಡು ಹೋಗ್ತಾರೋ ಹಾಗೆ ಪುಣ್ಯಾತ್ಮರನ್ನು ಸದ್ಗತಿ ತಲುಪಿಸಲು, ಅಂದರೆ ಅನೇಕ ಸ್ವರ್ಗಗಳನ್ನು ತಲುಪಿಸಲು ದೇವದೂತರು ಬಂದು ಅವನನ್ನು ಕರ್ಕೊಂಡು ಹೋಗ್ತಾರೆ. ಆದ್ರೆ ಪಾಪಾತ್ಮರಿಗೆ ಅವರ ಪಾಪದ ಫಲವಾಗಿ ಯಮಭಟರು ಯಮಪುರಿಗೆ ದಕ್ಷಿಣ ಮಾರ್ಗದ ಮೂಲಕ ಕರ್ಕೊಂಡು ಹೋಗ್ತಾರೆ. ಆವಾಗ ಯಮನ ನಿಜವಾದ ಹೆಸರು ಅಂದ್ರೆ ಸಮವರ್ತಿ ಅಂತ, ಸಮವರ್ತಿ ಅಂತ. ಈಗ ಈ ಯಮನು ಚಿತ್ರಗುಪ್ತ ಮತ್ತು ಶ್ರವಣಕುಮಾರರಲ್ಲಿ ಕೇಳ್ತಾನೆ, ಈ ಜೀವಾತ್ಮನು ಮಾಡಿದ ಪಾಪ ಮತ್ತು ಪುಣ್ಯಗಳು ಯಾವುವು ಎಂದು ಕೇಳಿ ಅದಕ್ಕೆ ಸರಿಯಾದ ಸ್ವರ್ಗವನ್ನಾಗಲಿ ನರಕವನ್ನಾಗಲಿ ಆ ಜೀವನಿಗೆ ಕರುಣಿಸ್ತಾನೆ ಅಂತ ಹೇಳ್ತಾರೆ. ಅನಂತರ ಈ ಸೋಮಶರ್ಮನು ತನ್ನ ಹೆಂಡತಿಯಾದ ಸುಮನನ ಮಾತುಗಳನ್ನು ಕೇಳಿ ತಾನು ಈ ಚಿಂತೆಯನ್ನು ಹೋಗಲಾಡಿಸಲು ಏನ್ ಮಾಡಬೇಕು ಅಂತ ಕೇಳ್ತಾಳೆ. ಆಗ ಸುಮನನು, ನೀವು ಕಶ್ಯಪರಲ್ಲಿ ಹೋಗಿ ಅವರಲ್ಲಿ ಜ್ಞಾನವನ್ನು ಪಡೆದು ಅವ್ರು ಏನ್ ಹೇಳ್ತಾರೋ ಹಾಗೆ ಮಾಡಿ ಅಂತ ಹೇಳ್ತಾರೆ. ಮುಂದೆ ಈ ಸೋಮಶರ್ಮ ದಂಪತಿಗಳು ಕಶ್ಯಪರನ್ನು ಸಂಧಿಸಿ ತಮ್ಮ ಸಮಸ್ಯೆಯನ್ನು ಹೇಳ್ತಾರೆ. ಸೋಮಶರ್ಮ ತನ್ನ ಸಮಸ್ಯೆಯನ್ನು ಹೇಳ್ತಾನೆ, ತನ್ನ ಚಿಂತೆಯನ್ನು ಹೇಳ್ತಾನೆ. ಆಗ ಕಶ್ಯಪರು 5 ರೀತಿಯ ಸಂಬಂಧಗಳು ಈ ಜಗತ್ತಿನಲ್ಲಿ ಉಂಟಾಗುತ್ತವೆ ಅಂತ ಹೇಳ್ತಾರೆ. ಒಂದು ಮಕ್ಕಳ ರೂಪದಲ್ಲಿ, ಇನ್ನೊಂದು ಮಿತ್ರರ ರೂಪದಲ್ಲಿ, ಇನ್ನೊಂದು ಅಣ್ಣ ತಮ್ಮಂದಿರ ರೂಪದಲ್ಲಿ, ಇನ್ನೊಂದು ಹೆಂಡತಿ ರೂಪದಲ್ಲಿ ಮತ್ತು ಮತ್ತೊಂದು ಬಂಧು ಬಾಂಧವರ ರೂಪದಲ್ಲಿ ಈ ಜಗತ್ತಿನಲ್ಲಿ ಸಂಬಂಧಗಳು ಉಂಟಾಗುತ್ತವೆ. ಹಿಂದಿನ ಜನ್ಮದ ಪಾಪ ಮತ್ತು ಪುಣ್ಯಕ್ಕೆ ಅನುಸಾರವಾಗಿ ನಮಗೆ ಈ ಸಂಬಂಧಗಳು ಉಂಟಾಗುತ್ತವೆ ಅಂತ ಇಲ್ಲಿ ಈ ಕಶ್ಯಪರು ಹೇಳ್ತಾರೆ. ನಾವು ಮುಂದಿನ ವಿಡಿಯೋದಲ್ಲಿ ಕಶ್ಯಪರು ಮತ್ತು ಸೋಮದತ್ತನ ಚರಿತ್ರೆಯನ್ನು ನೋಡೋಣ. ಮುಂದೆ ಸೋಮದತ್ತನು ಏನ್ ಮಾಡ್ತಾನೆ, ಕಶ್ಯಪರಲ್ಲಿ ಹೋದ ಸೋಮದತ್ತನು ಅವರಿಂದ ಯಾವ ಉಪದೇಶವನ್ನು ಪಡೆಯುತ್ತಾನೆ ಮತ್ತು ಮುಂದಿನ ಕಥೆ ಏನಾಗತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ.